ಬ್ಯಾಂಕ್ ಬ್ಯಾಂಕಿನ ಸಿಬ್ಬಂದಿ ನಿಮ್ಮ ಜೊತೆ ಸಂಪರ್ಕ ಇದ್ದಂಥ ವ್ಯಕ್ತಿ, ಅವನ ನೀವು ವೈಯಕ್ತಿಕವಾಗಿ ಅವಾಗ ಪ್ರೋತ್ಸಾಹ ನೀಡಿ ಬಿಟ್ರಿ ಅಂತ ನಾನು ನಿಮ್ಮ ನಾನು ಆ ಬೀಡ್ದಾರಿದ್ದೆ, ನಾನು ಅವತ್ತು ತೋತಿದ್ದೆ.
ಮಾಹಿತಿ ತಗೊಂಡೆ ಬಿಟ್ಟಿವಲ್ಲ.
ಅವ ಕೇಳಿದಂಥ ವ್ಯಕ್ತಿ ಇಪ್ಪತ್ತು ಲಕ್ಷಕ್ಕೆ ಕೇಳಿದ ವ್ಯಕ್ತಿ ಒಮ್ಮೆ ಐವತ್ತೊಂದು ಲಕ್ಷಕ್ಕೆ ಕೇಳಿದ. ನಾವು ಆವಾಗ ನೀವು ನಿಮ್ಮ ಅನುಕೂಲಕ್ಕೆ ಮೂಲತವಾಗಿ ಮೊದಲ ನಿಮ್ಗೆ ಗೊತ್ತಿತ್ತು ಈ ವಿಷಯ, ಈ ವಿಷಯ ನಿಮ್ಮ ಮೊದಲ ಗೊತ್ತಿತ್ತು.
ಹಾಂ.
ಇದು ಹರಾಜು ಕ್ಯಾನ್ಸಲ್ ಆಕಿತ್ತು, ಹರಾಜು ಕ್ಯಾನ್ಸಲ್ ಮಾಡ್ಬೇಕಂತ ಅವ್ರು ಫೋನ್ ಮಾಡಿ ಕರೆಸ್ತಾರೆ. ನೀವು ನಮಗೇನು ಗೊತ್ತಿಲ್ಲ, ಆ ಐವತ್ತೊಂದು ಲಕ್ಷ ರೂಪಾಯಿ ಈ ರೈತರಿಗೆ ನೀವು ಕೊಡ್ತೀರ, ಯಾರು ಕೊಡ್ತಾರ, ನಿಮ್ಮ ಜವಾಬ್ದಾರಿ ಒಪ್ಪಿಸ್ತೀವಿ. ಅವ್ರ ಊರ್ನಾರ ಹಾಕ್ರಿ, ಅವ್ರ ರೊಕ್ಕಾರ ಕೊಡ್ರಿ. ಅವಾಗ ಒಬ್ಬ ರೈತ ನಮ್ಮ ನಮ್ಮ ಊರ್ನವ
ಹ್ಞೂ, ಹೆಸರು ಹೇಳ್ರಿ ಅವ್ರದ್ದು.
ವಿರೂಪಾಕ್ಷಪ್ಪ ಇಲ್ಲ ಸರ್,
ವಿರೂಪಾಕ್ಷಪ್ಪ ಮಾಂತಪ್ಪ ಮುಳ್ಳೂರತ್ತ,
ಹ್ಞೂ, ಬೇವಿನಮಟ್ಟಿ ಗ್ರಾಮ.
ಬೇವಿನ ಮಟ್ಟಿ.
ಬೇನ್ಮಟ್ಟಿ ಹಿರೇಕೇರಿ ಎರಡು ಕೂಡು ಗ್ರಾಮಗಳ. ಇವಾಗ ಹಿರೇಕೇರಿ ಬೇನ್ಮಟ್ಟಿ ಎರಡು ಒಂದ. ಸರ್ವೆ ನಂಬರ್ ಎಪ್ಪತ್ನಾಲ್ಕು ಬಾರ್
ಎಪ್ಪತ್ನಾಲ್ಕು ಬಾರ್
ಏ ಎಪ್ಪತ್ತು ಬಾರ ನಾಲ್ಕು.
ಇದು ಬೇನ್ಮಟ್ಟಿ ಸರ್ವೆ ನಂಬರ್ ಇರ್ತಕ್ಕಂಥ ಮೂರು ಎಕರೆ ಹನ್ನೊಂದು ಗುಂಟೆ ಆಸ್ತಿ.
ಮೂರು ಎಕರೆ ಹನ್ನೊಂದು ಗುಂಟೆ.
ಇದನ್ನ ಇವರು ನಿಲಾವಂತ ನೋಟಿಸ್ ಹಚ್ಚಾರ, ಭಿತ್ತಿ ಪತ್ರ ಮಾಡ್ಯಾರ, ಪೇಪರ್ಗೆ ಹಾಕ್ಸ್ಯಾರ. ಇದು ಎರಡನೇ ಸರಿ, ಇದು ಒಂದನೇ ಸರಿ ಜನವರಿ ಇಪ್ಪತ್ತ್ಮೂರನೇ
ಜನವರಿ ಇಪ್ಪತ್ತು.
ಇಪ್ಪತ್ತ್ಮೂರು
ತಾರೀಕು ಎರಡು ಸಾವಿರದ ಇಪ್ಪತ್ತೈದರೊಳಗೆ ಇದು ಒಮ್ಮೆ ಲೀಲಾವಾತ.
ಹ್ಞೂ,
ಇದಕ್ಕಿಂತ ಮುಂಚೆ ಇವಾಗ ಯಾವುದೇ ಥರದ ನೋಟಿಸ್ ಬಂದಿಲ್ಲ. ಈ ವ್ಯಕ್ತಿ ಅವತ್ತಿನ ಇಂಥದೇ ಪೇಪರ್ ಬಂತು, ಹಿಂಗೆ ಬನ್ನಟ್ಟಿ ಕೃಷಿ ಪತ್ತಿನ ಸಹಕಾರಿ ಸಂಘದೊಳಗೆ ಹೊಲ ಲೀಲಾವಾತ ಐವತ್ತೊಂದು ಲಕ್ಷ ಇದೇ ಹೊಲ ಲೀಲಾವಾತ, ಇದೇ ಹೊಲ ಲೀಲಾವಾತ.
ಯಾವ ಇದು ಇದ ಹೊಲ ಅಲ್ಲ ಏನ್ರಿ ಇದು? ಹ್ಞೂ
ಅವತ್ತು ಐವತ್ತೊಂದು ಲಕ್ಷ ಬೀಡಾತ.
ಹ್ಞೂ
ಬೀಡಿನಾಗಿದ್ದಂಥ ವ್ಯಕ್ತಿ ಸಿದ್ದು ಭದ್ರಶೆಟ್ಟಿ ಅಂತ, ಅವನು ಒಬ್ಬ ವ್ಯವಸ್ಥಾಪಕ ನಿರ್ದೇಶಕ, ವ್ಯವಸ್ಥಾಪಕ ಎಸ್ ಆರ್ ಕೆ ಬ್ಯಾಂಕಿಂದ ಒಬ್ಬ ಬನ್ನಟ್ಟಿ ಅಮ್ಮಿಗಡದ ಸಹಕಾರಿ ಪತ್ತಿನ ಸಂಘದ ಅಧ್ಯಕ್ಷ.
ಹ್ಞೂ
ಆ ವ್ಯಕ್ತಿ ಕೂಡ ಭಾಗಾಗಿದ್ದ. ಆ ಬೀಡಿನೊಳಗೆ ನಾವು ಸಹಿತ ಭಾಗಾಗಿದ್ವಿ. ನನ್ನ ಜೊತೆಗೆ ಹನ್ನೊಂದು ಮಂದಿ ಈ ಬೀಡು ಭಾಗಾಗಿತ್ತು. ಈ ವ್ಯಕ್ತಿಗೆ ನಾವು ಅನ್ಯಾಯ ಮಾಡಬಾರ್ದು. ಹೆಂಡ್ರು, ಹೆಂಡತಿ ಮತ್ತು ಎರಡು ಹೆಣ್ಣು ಮಕ್ಕಳದಾವು.
ಇಬ್ಬರು ಮಕ್ಕಳು.
ಆ ಹೆಂಡತಿ ಮತ್ತು ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಬಾರ್ದು. ಇವನಾಗ ನ್ಯಾಯ ದೊರಕಿಸ್ಬೇಕಂತ ಆ ಹೊಲದ ಯೋಗ್ಯ ದರವಾಗಿ ನಾವು ಕೇಳಿದ್ವಿ. ಅಲ್ಲಿ ಯೋಗ್ಯತೆ ಏನದ ಅನ್ನೋದು ಆದ್ರೆ ನಾವು ಬೀಡ್ನ್ಯಾಗ ಮಾತಾಡಿದ್ವಿ. ಬೀಡ್ಕಿನ್ನ ಮಿಕ್ಕಿ ಆವ ಯಾವ ಉದ್ದೇಶ ಹಿಡ್ಕೊಂಡು ಅವರು ಬೀಡು ಮಾಡಿದ್ರು ನಮಗೂ ಗೊತ್ತಿಲ್ಲ, ಈ ಹೊಲದ ವ್ಯಕ್ತಿಗೂ ಗೊತ್ತಿಲ್ಲ. ಅವತ್ತು ನಡೆದಂಥ ಬೀಡಿನೊಳಗೆ ಎಲ್ಲ ಸಹಕಾರಿ ಅಧಿಕಾರಿಗಳಿದ್ರು, ಇವರು ಇದ್ದರು, ಗ್ರಾಮದ ಜನತೆ ಇತ್ತು, ಎಲ್ಲರೂ ಇದ್ರು.
ಪೊಲೀಸು ಪೊಲೀಸ್ ಇಲಾಖೆ.
ಅವತ್ತು ಪೊಲೀಸ್ ಸೆಕ್ಯೂರಿಟಿನೂ ಇತ್ತು. ಆ ಸಂದರ್ಭದೊಳಗೆ ಹೊಲ ಬೀಡ ಆತ. ನಮ್ಮ ಯೋಗ್ಯತೆ ತಕ್ಕಂಗೆ ನಾವು ಕೇಳಿದ್ವಿ, ಅವ್ರ ಯೋಗ್ಯತೆ ತಕ್ಕಂಗೆ ಕೇಳಿದ್ರು. ಹೊಲ ಹಿಡಿಯೋ ತನ್ನ ಯೋಗ್ಯತೆ ತಕ್ಕಂಗೆ ತಾನು ಕೇಳಿ ಹೊಲ ಹಿಡ್ದ ಐವತ್ತೊಂದು ಲಕ್ಷಕ್ಕೆ. ಈ ವ್ಯಕ್ತಿಗೆ ಹೊಲ ವ್ಯಾಪಾರ ಆಗೈತೆ ಅಂತ ಇಲ್ಲಿವರೆಗೆ ತಿಳ್ಕೊಂಡನ. ಇವ ದುಡಿಯಾಕ ಹೋಗ್ಯಾನ, ಹೊಲನೂ ಇಲ್ಲ ಮನಿನೂ ಇಲ್ಲ, ಹೆಂಡ್ರ ಮಕ್ಳು ಸಾಕ್ಬೇಕಲ್ಲ, ಸಂಸಾರಿಕ ಹೊರಗೆ ಇವಾಗ ಗೋವಾಕ್ಕೆ ದುಡಿಯಾಕ ಹೋಗ್ಯಾನ. ಅವತ್ತಿಂದ ಇವತ್ತಿನವರೆಗೂ ಹೆಂಡ್ರ ಮಕ್ಕಳಿಗೆ ಅಲ್ಲಿ ಹತ್ರ ದುಡಿದು ರೊಕ್ಕ ಹಾಕ್ಬೇಕು, ಆ ಸಂಸಾರದೊಳಗೆ ಇವರು ಅವರು ಬದುಕ್ಬೇಕು. ಹಾಂ, ಈ ವ್ಯಕ್ತಿ ಇವತ್ತು ಬೀಡೈತಂತ ಫೋನ್ ಮಾಡಿ ಕರೆಸ್ದಾಗ ಗೊತ್ತ, ಇವ್ರಿಗೆ ಯಾವುದೇ ಥರದ ನೋಟಿಸು ಮುಟ್ಟಿಲ್ಲ, ಯಾವುದೇ ಥರದ ಇವ್ರ ಮನೆಗೆ ಹೋಗಿಲ್ಲ, ಎಲ್ಲಿ ಹೋಗಿಲ್ಲ. ಅವು ವ್ಯವಸಾಯ ಮಾಡಿದ್ರೆ ನೋಟಿಸ್ ಎಕ್ಸ್ಪೆಕ್ಟ್, ಇಲ್ಲಿಗಪ್ಪ ಎಕ್ಸ್ಪೆಕ್ಟೆಡ್ ಏನೂ ಇಲ್ಲ. ಇವತ್ತು ನಾವೇನು ಬ್ಯಾಂಕ್ನಾಗ ಕೇಳಿದ್ವಿ, ನಾವು ಬೀಡಿ ಬಂದಿದ್ವಿ, ಒಂದುವರೆಗೆ ಬಂದ್ವಿ, ಒಂದು ಒಂದು ಗಂಟೆ ಟೈಮ್ ಕೊಟ್ಟಿದ್ರೆ ಒಂದು ಐವತ್ತಕ್ಕೆ ಬ್ಯಾಂಕ್ನೊಳಗೆ ಬಂದ್ವಿ. ಟೈಮ್ ಹೋಯ್ತಂದ್ರೆ ಮುಗಿದು ಬಿಡತ್ತ ಹೋದ್ವಿ, ಬೀಡ ಆಗಲಿಲ್ಲ. ಇವತ್ತು ಆದಂಥ ಖರ್ಚು ನಲ್ವತ್ತು ಸಾವಿರ. ಒಮ್ಮೆ ನಿಲಾವ್ ಕರೆದಪ್ಪ ಅಂದ್ರೆ ಬ್ಯಾಂಕ್ನವ್ರು ನಲ್ವತ್ತು ಸಾವಿರ ಯಾವ ಸಾಲ ತೊಗೊಂಡಿರ್ತಾನ ಅವನ ತಲೆ ಮ್ಯಾಗಿರುತ್ತೆ.
ನಮ್ಮ
ನ್ಯಾಯ ವ್ಯಕ್ತಿ ಇರಲಿ, ನಾವತ್ತು ತಗೋಲಿ ನೀವತ್ತು ತಗೋಲಿ, ಬ್ಯಾಂಕ್ನವ್ರು ಯಾರಿಗೇ ಇರಲಿ, ಅದು ಹೊರೆ ಆಗೋದು ಇವಾಗ. ಇವಾಗ ಇವತ್ತು ನಾವಾಗಲಿ ಫೋನ್ ಮಾಡಿ ಹೊಲ ನಿಲಾವ್ ಐತಲ್ಲೋ ಇವತ್ತು ನಿನಗೆ ಗೊತ್ತೈತಿಲ್ಲ ಅಂತ ವಿಚಾರ ಮಾಡಿದಾಗ, ಹೌದ್ರಾ ನನಗೇನು ವಿಷಯ ಗೊತ್ತಿಲ್ಲ ಅಂತ ವಿಚಾರ ನಾವಾಗಲಿ ಇವನು ಕರ್ಸೀವಿ. ಇವತ್ತಿನ ದಿನ ಅವಾಗ ವಿಷಯ ಗೊತ್ತಿಲ್ಲ, ದುಡಿಯಾಕ ಹೋದ ಪಾಪ ಗೋದಾವಾಗ ಏನು ಗೊತ್ತಿರ್ತೀನಿ ಅದು. ಇವರು ಫೋನ್ ಮಾಡಿಲ್ಲ, ಬ್ಯಾಂಕ್ನವ್ರು ಒಬ್ಬರು ಸಿಬ್ಬಂದಿ ಫೋನ್ ಮಾಡಿ ಅವ್ರ ಸಂಪರ್ಕದೊಳಗೆ ಅದಾರ, ಕೇಳ್ರಿ ಬ್ಯಾಂಕ್ನವ್ರನ್ನ. ಈ ವ್ಯಕ್ತಿ ಅಂತ ತಿಳ್ಕೊಂಡನ, ನನಗೆ ಐವತ್ತೊಂದು ಲಕ್ಷಕ್ಕೆ ನಾನು ಹೊಲ ನಿಲಾವಾಗೈತಿ, ನನಗೆ ಬರ್ತಕ್ಕಂಥ ದುಡ್ಡು ಬ್ಯಾಂಕ್ನಾಗ ಡಿಪಾಸಿಟ್ ಅದ, ಮತ್ತೆ ಯಾಕೆ ಇವ್ರು ನನಗೆ ನಿಲಾವ್ ಕರೆದ್ರು ಅನ್ನೋದು ಇದು ಗೊಂದಲಕ್ಕೆ ಈಡಾಗ್ಯ ನೀವ.
ಹೌದು.
ಮೂವತ್ತೇಳು ಸಾವಿರಕ್ಕೆ ಅದು ಹೊಲ ಬಡ್ಡೆ ಮೂವತ್ತೇಳು ಸಾವಿರ ಈ ಬ್ಯಾಂಕ್ನಾಗ ತೊಗೊಂಡಂಥ ದುಡ್ಡಿಗೆ ಐವತ್ತೊಂದು ಲಕ್ಷ ರೂಪಾಯಿ ನಿಲಾವದಂಥ ಹೊಲನ ಇವತ್ತು ಮತ್ತೆ ಮರಳಿ ನಿಲಾವ್ ಕರೀತಾರಪ್ಪ ಅಂತಂದ್ರೆ ಇದಕ್ಕೆ ಹೊಣೆ ಬ್ಯಾಂಕ್ನವರು ಅಧಿಕಾರಿಗಳು ಹಿಡಿದಾರೋ ನಮಗೇನು ಗೊತ್ತಿಲ್ಲ.
ಹೌದು.
ಈ ವ್ಯಕ್ತಿ ಏನಾಗಬೇಕೈತಿ, ಅನ್ಯಾಯ ಆಗ್ಯದ, ಅನ್ಯಾಯ ಇವಾಗ ನಾವು ಅನ್ಯಾಯ ಕೊ ನ್ಯಾಯ ಕೊಡಿಸ್ಬೇಕು.
ಅನ್ಯಾಯ ಆಗೈತಿ. ಹೌದು.
ಐವತ್ತೊಂದು ಲಕ್ಷ ರೂಪಾಯಿ ಬ್ಯಾಂಕ್ನವ್ರು ಕೊಡ್ತಾರೋ ಗೊತ್ತಿಲ್ಲ, ಸೇಲ್ಸ್ ಆಫೀಸರ್ ಕೊಡ್ತಾರೋ ಗೊತ್ತಿಲ್ಲ, ಇನ್ಯಾರು ಹಿಡಿದಾರ ಕೊಡ್ತಾರೋ ಗೊತ್ತಿಲ್ಲ. ಜನವರಿ ಇಪ್ಪತ್ತ್ಮೂರನೇ ತಾರೀಕಿನಿಂದ ಹಿಡಿದು ಐವತ್ತೊಂದು ಲಕ್ಷ ರೂಪಾಯಿ ಇಲ್ಲಿವರೆಗೂ ಬಡ್ಡಿ ಹಾಕಿ ನೀವು ನ್ಯಾಯ ಒದಗಿಸ್ಕೊಡ್ಬೇಕು.
ಇಡೀ ಊರ ಬರ್ತೇವೆ. ನಾ ಹೊಂದಿಸ್ಕೊಡ್ಲಿಕ್ಕಂದ್ರೆ
ಜೇರ್ಕರ್ತ ಇವು ನ್ಯಾಯ ಒದಗಿಸ್ಕೊಡ್ಲಿಕ್ಕಪ್ಪ ಅಂತಂದ್ರೆ ನಾಳೆ ಬೆಳಗ್ಗೆಯಿಂದ ತಹಸೀಲ್ದಾರ್ ಆಫೀಸ್ ಮುಂದೆ ನಾವು ಸ್ಟ್ರೈಕ್ ಮಾಡ್ತೀವಿ, ಹೋರಾಟ ಮಾಡ್ತೀವಿ, ಏ ಹೋರಾಟ ಮಾಡ್ತೀವಿ.
ಇಡೀ ಊರ ಬರ್ತೀವಿ. ಇಡೀ ಊರ ಇಡೀ ಊರ ಬರ್ತೇವೆ. ಇಡೀ ಊರ ಬರ್ತೇವೆ.
ಈ ವ್ಯಕ್ತಿ ಹಿಡ್ಕೊಂಡು ಅಕಸ್ಮಾತ್ ಇವ ಏನಾರ ಮಾನಹಾನಿ ಮತ್ತೊಮ್ಮೆ ಪದೇ ಪದೇ ಒಬ್ಬ ಮಾನಸಿಕವಾಗಿದ್ದಂಥ ವ್ಯಕ್ತಿ ಮಾಯಕ್ನ್ಯಾಗ ನನ್ನ ಮರ್ಯಾದೆ ಒಮ್ಮೆ ಹೋಗೈತಿ ಮತ್ತೊಮ್ಮೆ ಹೋತಪ್ಪ ಏನು ಕೇಂದ್ರ ಮಾಡ್ಕೊಂಡ್ರೆ ಜವಾಬ್ದಾರಿ ನೇರವಾಗಿ ಬ್ಯಾಂಕ್ನವರು ಮತ್ತು ಸೇಲ್ಸ್ ಆಫೀಸರ್.
ಬ್ಯಾಂಕ್. ಓಕೆ.
ಆ ವ್ಯಕ್ತಿ ಏನು ಕೇಂದ್ರ ಒಬ್ಬ ನಮ್ಮ ರೈತ ಏನು ಕೇಂದ್ರ ಮಾಡ್ಕೊಂಡಂದ್ರೆ ನೇರವಾಗಿ ಬ್ಯಾಂಕ್ನವ ಮತ್ತು ಸೇಲ್ಸ್ ಆಫೀಸರ್ ನೇರ ಹೊಣೆಗಾರ ಆಕಾರ.
ರೈತ ಆತ್ಮಹತ್ಯೆ ಮಾಡ್ಕೊಂಡ್ರೆ
ಇದಕ್ಕೆ ಯಾರೇ ಹೊಣೆಗಾರರಲ್ಲ.
ಇದು ನಾವು ನೇರವಾಗಿ ಆ ನಮ್ಮ ರೈತಗೆ ವಿರೂಪಾಕ್ಷಪ್ಪ ಮಾತಪ್ಪ ಮುಳೂರವ್ರಿಗೆ ಇವರಿಗೆ ನ್ಯಾಯ ಸಿಗಬೇಕು, ನ್ಯಾಯ ದೊರಕಿಸ್ಬೇಕು. ನಮ್ಮ ಕರ್ತವ್ಯ. ನಾವು ಬೀಳ್ ಮಾಡಲಿ ಬೀಳಲಿ, ಆಸ್ತಿ ನಮ್ಗೆ ಸಿಗಲಿ ಬೀಳಲಿ, ಅದು ನಮ್ಮ ಮನೆಯವರ. ನಾವು ಯೋಗ್ಯತೆ ಇದ್ದಿದ್ದು ಕೇಳಿವಿ, ನಮ್ಗಿನ್ನ ಯೋಗ್ಯತೆ ಇದ್ದು ಹೆಚ್ಚಿದ್ದಾರೆ ಕೇಳ್ಯಾರ. ಅವರು ಕಡಿತರು ವಸೂಲು ಮಾಡಿ ಕೊಡ್ತಾರೋ ಬ್ಯಾಂಕ್ನವ್ರು ಗೊತ್ತಿಲ್ಲ, ಮತ್ತು ಯಾರು ಕೊಡಿದ್ರು ಇವ್ರು ಬ್ಯಾಂಕ್ನವರು ಅಥವಾ ಸೇಲ್ಸರ್ ಆಫೀಸ್ ಅಥವಾ ಒಣ ನ್ಯಾಯ ಹೇಳ್ತಾರೆ. ಅಕಸ್ಮಾತ್ ಅವ ರೊಕ್ಕ ತುಂಬಿ ಇವ ಹೊಳ್ಳ ಹೊಲ ಕೊಡ್ಲು ಅನ್ನೋ ತೆಗೆದ್ರೆ ಇವನ ಮ್ಯಾಗ ಒತ್ತ ಒದ್ದು ಐವತ್ತೈದು ಲಕ್ಷ ಐವತ್ತೊಂದು ಲಕ್ಷಕ್ಕೆ ಒಂದು ತಿಂಗಳು ಬಡ್ಡಿ ತುಂಬಿಸ್ಕೊತಿದ್ರು.
ಎರಡು ಲಕ್ಷ ಐವತ್ತೈದು ಸಾವಿರ ಹೇಳ್ಯಾರ.
ಎರಡು ಲಕ್ಷ ಐವತ್ತೈದು ಸಾವಿರ ಹೇಳ್ಯಾರ ಅವ್ರು.
ಹ್ಞೂ
ಅವತ್ತು ಪರ್ಸೆಂಟೇಜ್ ತುಂಬಿ ನೀ ಕೊಡಕೋಲ್ಲಪ್ಪ ಅಂತಾರ, ಒಂದು ತಿಂಗಳೊಳಗೆ ನೀ ಬಡ್ಡಿ ತುಂಬಕತ್ತಂದು ಇಲ್ಲ ದಿವಸ ಹೇಳ್ಯಾರ. ಅದನ್ನು ಕಾನೂನು ಪ್ರಕಾರವಾಗಿ ನಾವು ಇದನ್ನು ಮರೆ ಮುಚ್ಚದ ಯಾರೇ ಒಬ್ಬ ವ್ಯಕ್ತಿ ಪರವಾಗಿ ನಾವಲ್ಲ, ಒಬ್ಬ ರೈತ ಸಾಯ್ತಾನ ಅನ್ನೋ ಉದ್ದೇಶಕ್ಕೆ ನಾವು ರೈತರಾಗಿ ನಾವು ರೈತರಾಗಿ ಈ ವಿಷಯ ಮಾತಾಡಕತ್ತೀವಿ. ನಾವೇನು ಯಾರೇ ದುರುದ್ದೇಶದಿಂದ ಯಾವುದೇ ವ್ಯಕ್ತಿ ಅಪೋಸಿಟ್ ಆಗಲಿ, ಯಾವುದೇ ಬ್ಯಾಂಕಿನ ಇದ್ರಾಗಲಿ ನಾವೇನು ಮಾತಾಡಕತ್ತಿಲ್ಲ. ಈ ವ್ಯಕ್ತಿ ಅನ್ಯಾಯ ಬಡ್ದು ಇವಾಗ ಎರಡು ಹೆಣ್ಣು ಮಕ್ಕಳು ಅದಾವು, ಒಂದು ಕುಟುಂಬದ ಈ ವ್ಯಕ್ತಿಯಿಂದ ಸಂಸಾರದ ಈ ವ್ಯಕ್ತಿ ನಡೆಸಿದ ಮ್ಯಾಗ ಜೀವನ ನಡಿಬೇಕು. ಜೇರ್ಕರ್ತ ಈ ವ್ಯಕ್ತಿ ಏನ್ಕಿದ್ರ ಹೊಣೆ ಅನ್ನಪ್ಪ ಅಂತಂದ್ರೆ ನೇರವಾಗಿ ಬ್ಯಾಂಕು, ಬ್ಯಾಂಕಿನ ಆಡಳಿತ ಮಂಡಳಿ ಮತ್ತು
ಸೇಲ್ಸ್ ಆಫೀಸರ್
ಸೇಲ್ಸ್ ಆಫೀಸರ್ಸ್ ಸರ್ಕಾರನ ನೇರ ಹೊಣೆ ಆಗುತ್ತೆ. ಇದಕ್ಕೆ ಹಿಡ್ದಾರು, ಕೊಟ್ಟಾರ, ತಗೊಂಡಾರ, ಯಾರೇನು ಹಾಕೋಲಕ್ಕ ಅವಾಗ ಪದೇ ಪದೇ ಮತ್ತೆ ಇವತ್ತು ನಿಲಾವ್ ಮಾಡಿ ಮತ್ತೆ ನಲ್ವತ್ತು ಸಾವಿರ ಹಚ್ಚೋದು, ಮತ್ತೆ ಮುಂದೆ ಹತ್ತು ಸಾವಿರ, ಈಗ ಹಿಂಗಾಗಿ ಈಗ ಒಂದು ಲಕ್ಷ ಇಪ್ಪತ್ತೈದು ಬ್ಯಾಂಕ್ ನಾನು ಸಾಲ ತೊಗೊಂಡು ಓಡೋಕಿನಿ ತುಂಬುದಿಲ್ಲ ಅಂದ್ರೆ ನಾವು
ನೋಟಿಸ್ ಬರ್ಬೇಕು, ನೋಟಿಸ್ ಬರ್ಬೇಕಾಗಿತ್ತು.
ಅಲ್ಲ ಸರ, ಈಗ ಕಳಿಸ್ಯಾರ, ಯಾರೂ ಇರ್ಲಾರ್ದಕ್ಕೆ ವಾಪಸ್ ಬಂದೈತೆ ಅಂತ ಹೇಳಿದ್ರು ಅವ್ರೀಗ.
ತುಂಬು ನಾ ಸರ ಒಂದು ನಿಮಿಷ, ಯಾರು ಇಲ್ಲಪ್ಪ ಅಂತ ಇವತ್ತಿನ ಕಾಲದೊಳಗೆ ಮೊಬೈಲ್ ಅದಾವ.
ಪತ್ರಿಕೆಗೂ ಪ್ರಕಟಣೆ ಮಾಡ್ಯಾರ ಅಂತ ಹೇಳ್ಯಾರ ಅವರು. ಹಾಂ,
ಇವತ್ತು ಆಧುನಿಕ ಕಾಲ ಇದು, ಆಧುನಿಕ ಯುಗ ಇದು.
ಅಲ್ರಿ, ಈಗ ಆಗಿದ್ದಂಥ ಸಮಸ್ಯೆಗೆ ನೀವು ಕೇಳ್ಕೊರಿ. ಇದು ಅವ್ರ ಪತ್ರಿಕೆಗಳ ಜೊತೆ ಕಾನೂನು ಪ್ರಕಾರ ಪ್ರಕಟಣೆ ಮಾಡ್ಯಾರ, ಮತ್ತೆ ಜೊತೆಗೆ ಅವ್ರು ಕಳ್ಸಿಲ್ಲ, ಅವ್ರು ಊರಾಗ ಇರ್ಲಿಲ್ಲ ಅಂದಮೇಲೆ ಅದ
ಮಾಡಲ್ಲ ಯಾರ್ರಿ ಅವ ದುಡ್ಯಾಕ ಹೇಳ್ರ ಬರೈತ ನನ್ನ ಸಾ
ನಂದು
ಹೋಗ್ಯಾನಲ್ಲ.
ಅವ ಏನ್ ತಿಳ್ಕೊಂಡನ, ಒಂದ್ ನಿಮಿಷ ಒಂದ್ ನಿಮಿಷ ಅವ ಏನ್ ತಿಳ್ಕೊಂಡನ, ನನ್ನ ಹೊಲ ಹೆಂಗಿದ್ರು ನಿಲಾವ್ ಆಗ್ಬಿಟ್ಟೈತಿ
ಹರಾಜು ಹೋಗಿ ನನ್ನ ಹರಾಜು ಆಗೈತೆ ನಂದು.
ಹ್ಞೂ ಹ್ಞೂ ಹ್ಞೂ
ಐವತ್ತೊಂದು ಲಕ್ಷಕ್ಕೆ, ನನಗೆ ರೊಕ್ಕ ಬರ್ತಾವು.
ನನ್ನ ನನ್ನ ಅಕೌಂಟಿಗೆ
ಹ್ಞೂ
ಈ ಮತ್ತೆ ಮತ್ತೆ ಬ್ಯಾಂಕ್ ಹಾಕ್ಬೇಕು ಅದನ್ನ. ಆದ್ರೂ ನಮ್ಗೆ ಉತ್ತರ ಕೊಡ್ಬೇಕಲ್ಲ, ಅವ ಯಾಕೆ ಒಲ್ಲೆ ನಮ್ಗೆ ಬೇಕಲ್ಲ.
ಹಾ.
ಅದು ನಿಲಾವ್ ಯಾಕೆ ಆಗ್ಲಿಲ್ಲ ಅನ್ನೋದು
ಮೊದಲನೇ ರೀಸನ್ ಕೇಳ್ತೀವಿ ನಾವು,
ನಿಲಾವ ನಿಲಾವ ಆದಾಗ
ಉತ್ತರ
ಒಂದೇ ರೀಸನ್.
ಹೇಳ್ಬೇಕಿಲ್ಲ ನಾವು, ಅವ ಒಲ್ಲೆನ ಅಂತ ಇವ್ ಹೇಳ್ಬೇಕು.
ಇಲ್ಲ. ಆಗೈತಂತ ಎಲ್ಲಿ ಹೇಳ್ಯಾರ ಅವ್ರಿಗೆ?
ಯಾರು ನಿಲಾವು ಬನ್ನಟ್ಟಿ ಸೊಸೈಟಿ ಒಳಗ
ಈಗಲ್ರಿ, ಒಂದೇದ್ದು ಒಂದೇದ್ದು
ಹಾಂ,
ಹನ್ನೊಂದು ಮಂದಿ ಅವತ್ತು ಹರಾಜು ಕೂಗ್ಯಾರ.
ಒಂದನೇ ಸಲ ಅದು
ಹೋಗ್ಯಾರ, ಆಗೈತೇನ್ರಿ ಅವತ್ತ?
ಹನ್ನೊಂದು ಮಂದಿ ಹರಾಜು ಕೂಗಿದಾಗ ಒಬ್ಬ ಐವತ್ತೊಂದು ಲಕ್ಷಕ್ಕೆ ಹರಾಜು ಆಗೈತೆ ಅದು.
ಆಗೈತ್ರಿ, ಆಗೈತಿ.
ಮತ್ತೆ ಇದು ಎರಡನೇ ಸಲ ಯಾಕೆ ಕರೆದ್ರು ಅವರು?
ಇದು ಎರಡನೇ ಸಲ ಅದನ್ನ ಕೇಳ್ತೀವಿ.
ಆ ಇದನ್ನ ಕೇಳಾಕತ್ತೀವಿ ನಾವು. ಐವತ್ತೊಂದು ಲಕ್ಷಕ್ಕೆ ಅವಾಗ ಏನ್ ಜನವರಿಂದ ಐವತ್ತೊಂದು ಲಕ್ಷ ರೂಪಾಯಿ ಬಡ್ಡಿ ಕೊಡ ನೀವು ಬಜಾರ್ ಬ್ಯಾಂಕ್.
ನಮಗೆ
ಓಕೆ, ಅದಕ್ಕೆ ಸಂಬಂಧಪಟ್ಟಂಗ ಯಾರು ಹಿಡಿದಿರ್ತಾರ ಅವ್ರಿಗೆ ಹದಿನೈದು ಪರ್ಸೆಂಟೇಜ್ ದುಡ್ಡು ಅವತ್ತ ತುಂಬಬೇಕಂತ ಹೇಳಿದ್ದಿತ್ತು.
ಹಾಂ, ಯಾರು ಹಿಡಿದಿರ್ತಾರೋ ಅವ್ರು ತಿಳ್ಕೊಂಡು
ಅವರು ದುಡ್ಡು ತುಂಬಿಲ್ಲ. ಅವ್ರ ಅವತ್ತು ದುಡ್ಡು ಹದಿನೈದು ಪರ್ಸೆಂಟೇಜ್ ದುಡ್ಡು ತುಂಬಕ್ ಸರ.
ಹಾಂ
ಉಳಿದಿದ್ದು ಎಂಬತ್ತೈದು ಪರ್ಸೆಂಟೇಜ್ ದುಡ್ಡು ತುಂಬಾಕ ಅವರಿಗೆ ನಲವತ್ತೈದು ದಿನ ಕಾಲಾವಕಾಶ ಇರುತ್ತೆ.
ಹಾಂ
ಅಕಸ್ಮಾತ್ ಸಾಲಗಾರಿಗೂ ಮೂವತ್ತು ದಿನ ಕಾಲಾವಕಾಶ ಇರುತ್ತೆ.
ಹ್ಞೂ
ಆ ಮೂವತ್ತು ದಿನ ಕಾಲಾವಕಾಶ ಸಾಲಗಾರ ನನಗೆ ಆಸ್ತಿ ಬೇಕಂತ ಬಂದಂದ್ರ ಅವ್ರದ್ದು ಏನು ಬಿಡ್ ಆಗಿರ್ತದಲ್ಲ ಅಮೌಂಟ್ ರೀ, ಆ ಅಮೌಂಟಿಗೆ ಐದು ಪರ್ಸೆಂಟೇಜ್ ಬ್ಯಾಂಕಿನ ಬಡ್ಡಿ ಹಾಕಿ ಕೊಡ್ಬೇಕ್ರಿ.
ಹ್ಞೂ ಹಾಂ
ಯಾರು ಕೊಡ್ಬೇಕು?
ಹೌದಾ? ಈಗ ಅವ್ರು ಹದಿನೈದು ಪರ್ಸೆಂಟೇಜ್ ದುಡ್ಡು ತುಂಬ ಇಲ್ಲ.
ಹಾಂ
ಹದಿನೈದು ಪರ್ಸೆಂಟೇಜ್ ದುಡ್ಡು ತುಂಬಿದ್ರೆ ಅವ್ರದ್ದು ಸೇಲ್ ಕನ್ಫರ್ಮೇಶನ್ ಆಗತ್ತೆ ಸರ್.
ಹಾಂ ಮತ್ತೆ ಎಲ್ರಿ ಅವ್ರು ತುಂಬಿಲ್ಲ ಅಂತಂದ್ರೆ ನೀವು ಹೆಂಗೆ ಅದು ಇದು ಮಾಡಿದ್ರಿ ನೀವು ಅದನ್ನ?
ಸರ
ಆ
ಅವ್ರು ತುಂಬ ಅದಕ್ಕೆ ಜವಾಬ್ದಾರಿ
ಸರ
ಇದಕ್ಕೆ
ನೀವು ಅವ್ರು ಹೆಂಗೆ ಹಾಕ್ತಾರೆ ಅದು ಹೇಳ್ರಿ.
ಸರ ಐವತ್ತೊಂದು ಲಕ್ಷ ಸರ ಈಗ ಸರ ನಮ್ಮ ನಿಯಮಾವಳಿ ಲಕ್ಷಕ್ಕೆ ಏನು ಬಿಡ್ಡಾಗಿತ್ತಲ್ಲ ಅವ್ರು ತುಂಬದೇ ಇದ್ದ ಕಾರಣಕ್ಕ ಕಾಯ್ದೆದೊಳಗೆ ಏನಿರುತ್ತ ಅವ್ರಿಗೆ ಸಂಬಂಧಪಟ್ಟಂತದ್ದು ಏನು ಬಿಡ್ಡಿನ ಅಮೌಂಟ್ ಏನು ಇರುತ್ತಲ್ಲ ಆ ಅಮೌಂಟ್ ಎರಡು ಸಾವಿರ ರೂಪಾಯಿನ ಮುಟ್ಟುಗೋಲು ಹಾಕೋಬೇಕಂತ ಇರುತ್ತೆ.
ನಿಮ್ಮ ನಿಯಮ ಏನು ಹೇಳ್ತೈತೆ ಅದು ಹೇಳ್ರಿ ನೀವು. ಏ ಸ ಹಾಂ ಹಾಂ ಹಾಂ
ಆ ಪ್ರಕಾರ ಅದಕ್ಕೆ ಸಂಬಂಧಪಟ್ಟಂಗ ಎರಡು ಎರಡು ಸಾವಿರ ರೂಪಾಯಿ ಮುಟ್ಟುಗೋಲು ಹಾಕೊಂಡೈತಿ. ಮುಟ್ಟುಗೋಲು ಹಾಕೊಂಡಿದ್ದಕ್ಕ ಪಾರ್ಟಿಗೆ ಮೌಖಿಕವಾಗಿ ಇಲ್ಲಪ್ಪ ಹಿಂಗೆ ನಾವು ದುಡ್ಡು ತುಂಬಿಲ್ಲ ಅಂತ ಹೇಳೈತಿ. ಅದಾದ್ಮೇಲೆ ಅವ್ರಿಗೆ ಪತ್ರ ವ್ಯವಹಾರ ಏನೋ ಆಗಿದ್ರೆ ಕೇಳ್ರಿ.
ಬರೀ ಎರಡು ಸಾವಿರ ರೂಪಾಯಿ ಇರ್ತೈತೇನ್ರಿ ಅದು?
ಬಿಡ್ ಸರ ಬಿಡ್ ಅಮೌಂಟು ಆ ಬಿಡ್ಡಿ ಭಾಗವಹಿಸ್ಬೇಕು ಎರಡು ಸಾವಿರ ಫಸ್ಟ್ ಇತ್ತು ಸರ.
ಹಾಂ ಹಾಂ ರೀ.
ಇಂಥದ್ದೆಲ್ಲ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗಕತ್ತಿದ್ದಕ್ಕ ಈ ಸಾರಿ amount E M D amount ಇಪ್ಪತ್ತು ಸಾವಿರ ರೂಪಾಯಿ ಮಾಡಿ ಸರ್.
ಹಾಂ ಹಾಂ.
ಸಂಬಂಧಪಟ್ಟಿದ್ದು ಅದಕ್ಕೆ ಏನು ಅವ್ರು ಯಾರು ತುಂಬಿರಂಗಿಲ್ಲ ಅವ್ರದ್ದು ಇ ಎಮ್ ಡಿ ಅಮೌಂಟ್ ಮುಟ್ಟುಗೋಲಾಗತ್ತೆ. ಅದು ಬಿಟ್ಟು ಬೇರೆ ಕಾಯ್ದೆದೊಳಗೆ ಅವ್ರ ಮ ಹಿಡ್ಕೊಂಬಂದು ಒದ್ದು ತುಂಬಿಸ್ಬೇಕು ಮಾಡ್ಬೇಕನ್ನುವಂಥದ್ದು ಎಲ್ಲಿ ಇಲ್ಲ ಸರ್.
ಈ ಇಲ್ಲ ಸರ, ಈಗ ಈ ಸಮಸ್ಯೆ ಆವಾಗಿಂದ ಅವಾಗ ನೀವು ತಿಳಿಸ್ಕೊಟ್ಬಿಡ್ಬೇಕಿಲ್ಲ, ಇದು ಇದು ಆಗಿದ್ದನ್ನ.
ಅದು ಅವ್ರಿಗೆ ತುಂಬಿದ್ರಂದ್ರ ಅವರಿಗೆ ಮೌಖಿಕವಾಗಿ ಹೇಳೈತೆ ಸರ್.
ಹಾಂ
ಅಕಸ್ಮಾತ್ ಅವ್ರ ಏನಾರ ಹದಿನೈದು ಪರ್ಸೆಂಟೇಜ್ ದುಡ್ಡು ತುಂಬಿದ್ರಂದ್ರ ಸಾಲಗಾರರಿಗೆ ಸಂಬಂಧಪಟ್ಟಂತವ್ರಿಗೆ ಅದಕ್ಕೆಲ್ಲ ನೋಟಿಸ್ ಹೋಗ್ತಿದ್ವು ಸರ್.
ಹಾಂ ಹ್ಞೂ ಹ್ಞೂ ಹ್ಞೂ.
ನೋಟಿಸ್ ಏನಂತ ಹೋಗ್ತಾವು, ಅವ್ರ ಹದಿನೈದು ಪರ್ಸೆಂಟೇಜ್ ದುಡ್ಡು ತುಂಬ್ಯಾರಪ್ಪ, ನಿಂದಿಷ್ಟು ಫಲ ಹರಾಜಾಗೈತಪ್ಪ ಅಂತೇಳಿ ಅವ್ರಿಗೆ ನೋಟಿಸ್ ಹೋಗ್ತಾವ ಸರ್.
ಇಲ್ರಿ, ಇದು ವ್ಯವಸ್ಥೆ ಇದು ಸರಿಯಲ್ಲ ನೋಡ್ರಿ.
ಯಾವುದು
ಇದು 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 ಪ- ಪದ್ಧತಿನ ಅಲ್ಲ. ಯಾಕಂತಂದ್ರೆ ಈಗ ಆಗಿಂದ ಕ್ಷಣ ಕ್ಷಣಕ್ಕೆ ನೀವು ಅದ್ರ ಆಗ್ತೈತಿಲ್ಲ ಅನ್ನೋದು ಅದೇ ಸಂದರ್ಭದಾಗ ಇದು ಮಾಡ್ಕೋಬೇಕು ನೀವು.
ಸರ? ನಾಲ್ಕು ನಾಲ್ಕು ಗಂಟೆ ತನಕ ಅವ್ರಿಗೆ ಟೈಮಿಂಗ್ ಕೊಟ್ಟಿದ್ದಿತ್ರಿ.
ಹ್ಞೂ ರೀ.
ಅವ್ರ ದುಡ್ಡು ತುಂಬದೇ ಇದ್ದ ಕಾರಣಕ್ಕ ಅನಿವಾರ್ಯ ಕಾರಣ ಅವ್ರ ದುಡ್ಡು ತುಂಬಲಿಲ್ಲ.
ಈಗ ಅವ್ರು ಆಗ್ಲಿಲ್ಲಲ್ಲ, ಅವಾಗ ತಿಳಿಸ್ಬಿಡ್ಬೇಕಿಲ್ಲ ನೀವು ಅವ್ರೆ.
ಅವ್ರಿಗೆ ತಿಳಿಸೈತಲ್ಲ ಸರ್.
ಯಾವಾಗ? ಅವಾಗ ಅವಾಗ ಅವತ್ತಿನ ದಿವ್ಸನ?
ಅವ್ರಿಗೆ ಅವತ್ತ ಸರ ಅವತ್ ಸಾಯಂಕಾಲ ಬಂದಿದ್ರು ಅವರು.
ಹಾಂ
ಬಂದ ಮೇಲೆ ಅವ್ರಿಗೆ ಮೌಖಿಕ ಎಲ್ಲ ಹೇಳಿದ್ರು ಸರ, ಹಿಂಗಿಂಗ ಐವತ್ತೊಂದು ಲಕ್ಷಕ್ಕೆ ಬಿಡ್ಡಾಗಿತ್ತಲ್ಲ ಅವ್ರಿಗೆ ಸಂಬಂಧಪಟ್ಟಂತ ದುಡ್ಡು ಅವ್ರು ತುಂಬಿಲ್ಲ, ತುಂಬದೇ ಇದ್ದ ಕಾರಣಕ್ಕ ಅವ್ರ ಹರಾಜ್ ಕ್ಯಾನ್ಸಲ್ ಆಗೈತಿ ಹೇಳೈತಿ.
ಹಾಂ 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 ಹ್ಞೂ ಹ್ಞೂ.
ಹರಾಜ್ ಅಕಸ್ಮಾತ್ ಕನ್ಫರ್ಮ್ ಆಗಿದ್ರ
ಯಾರಿಗೆ ಹೇಳಿ ಸರ್? ಸರ್, ಯಾರಿಗೆ ಹೇಳ್ರಿ?
ಸರ
ಅವ್ರ ಮಾತನ್ನ ನೀವು ಮರ ಸ್ವಲ್ಪ ಸುಮ್ ಕುಂದಿರ್ತೀರಿ ನೀವು. ಹೇಳಿ ಸರ್.
ಎಲ್ಲ ಹೇಳಿದ್ನಲ್ಲ ಸರ್, ಸಂಬಂಧಪಟ್ಟಂಗ ಅವರಿಗೆ ನೋಟಿಸ್ ಹೋಗ್ತಾವ. ಅಕಸ್ಮಾತ್ ಅವ್ರು ದುಡ್ಡು ತುಂಬಿದ್ರೆ, ದುಡ್ಡು ತುಂಬಿಲ್ಲ ಕ್ಯಾನ್ಸಲ್ ಆಗೈತಿ.
ಅಲ್ಲಿ ಇವು ನೀವು ಈ ನಿಯಮ ನಿಯಮ ಏನು ಇರ್ತಾವಲ್ಲ, ಈಗ ನೀವು ಏನು ಲೀಲಾ ಕೂದುವಾಗ ಬಿಡ್ದಾರ ಏನು ಅವರು ತೊಗೊಳಕ್ ಬಂದವ್ರು ಇರ್ತಾರಲ್ಲ, ಅವ್ರಿಗೆ ಈ ಎಲ್ಲ ನಿಯಮ ಮೊದಲು ಗಮನಕ್ಕೆ ತಂದಿರ್ತೀರಿಲ್ಲ?
ಹಾ ಸರ್, ಎಲ್ಲ ಓದಿ ಹೇಳಿದ್ದೈತಿ ಸರ್, ಎಲ್ಲ ಓದಿ ಹೇಳಿದ್ದೈತಿ.
ಹಾಂ ಹ್ಞೂ
ನೆಕ್ಸ್ಟ್ ಇದ್ರೊಳಗೆ ಕಂಪ್ಲೇಂಟ್ನಾಗು ಪ್ರಿಂಟ್ ಐತಿ ಸರ್.
ಹ್ಞೂ ರೀ.
ಏನಂತಂದು ಹದಿನೈದು ಪರ್ಸೆಂಟೇಜ್ ದುಡ್ಡು ತುಂಬಬೇಕು ಅವತ್ತಿನ ದಿನ.
ಅದ ನೀವು ಹೇಳಿದ್ದನ್ನ ಅದ್ರಾಗೆಲ್ಲ ಗಮನಕ್ಕೆ ತಂದಿರಿ ಅವ್ರಿಗೆ.
ಎಲ್ಲ ಕ ಎಲ್ಲ ಗಮನಕ್ಕೆ ತಂದ್ಮೇಲೆ ಎಲ್ಲ ಹೇಳಿಂದು ಅವ್ರಿಗೆ ಹೋದೆ ಸರ್.
ಹಾಂ ಹಾಂ.
ಅದೆಲ್ಲ ಎಲ್ಲ ಹೇಳಿದ್ದೈತಿ.
ಅಲ್ಲ, ಈಗ ಮತ್ತೆ ಈ ರೀತಿ ಅವರು ಬಿಟ್ಟು ಕೂಗಿಂದ ತೋ ತೊಗೊಂಡಿದ್ದ ಮೇಲೆ ಬಿಟ್ಟರೆ ಅವ್ರಿಗೆ ಏನು ಪನಿಷ್ಮೆಂಟ್ ಐತೆ ಅಂತ ಅದನ್ನು ಅವ್ರು ಬೇಕಲ್ಲ ರೀ ಹಾಂ
ಅವ್ರಿಗೆ ಅದನ್ನ ಹೇಳಿದ್ ಸರ್, ನಿಮ್ಗೆ ಸಂಬಂಧಪಟ್ಟಂತ ಮುಟ್ಟು ಆ ಅಮೌಂಟ್ ಏನ್ ತುಂಬಿರ್ತೀರಿ, ಆ ಎ ಎಮ್ ಡಿ ಅಮೌಂಟ್ ಮುಟ್ಟುಗೋಲು ಹಾಕುಂತ ಅಂತ ಹೇಳ್ತೀರಿ ಸರ್ ಎಲ್ಲ.
ಹ್ಞೂ ಅದು ಅಮೌಂಟ್ ಅಷ್ಟೇ, ಮತ್ತೆ ಏನು
ಅಷ್ಟೇ
ಸರ್ ಸರ್ ಸರ್
ಬೇರೆ
ಸರ್, ಅದು ಬಿಟ್ರೆ
ಸರ್ ಒಂದು ನಿಮಿಷ.
ಪ್ರಾವಿಷನ್ ಇಲ್ಲ.
ನಾವು ಸಾಹೇಬ್ರು ಹೇಳಿಲ್ಲ, ನೀವು ಹೇಳಿಲ್ಲ.
ಹೇಳಿಲ್ಲ. ಹ್ಞೂ
ಇ ಎಮ್ ಡಿ ಅಮೌಂಟು ಯಾರ ಸವಾಲಾಗಿರುತ್ತ ಅದು ಅವ್ರಿಗೆ ಅವ್ರ ಅಕೌಂಟಿಗೆ ಜಮಾ ಆಗತ್ತ.
ಬಿಟ್ಟು ಮಾಡಿರ್ತಾರ.
ಅದ್ರ ಮ್ಯಾಗ ಆ ಇ ಎಮ್ ಡಿ ಅಮೌಂಟ್ ಮುರ್ಕೊಂಡು ಉಳಿದು ದುಡ್ಡು ತುಂಬಬೇಕಂತ ಹೇಳ್ಯಾರ ಹೊರತು ಇ ಎಮ್ ಡಿಗೋಲ್ ಮುಟ್ಗೋಲ್ ಹಾಕಿದ್ವು ಅಂತ ಇವ್ರು ಹೇಳಿಲ್ಲ.
ಹ್ಞೂ
ನಿಲಾವ್ ಮಾಡಿದ ಕೆಲವೇ ಅವತ್ತೇ ನಾಲ್ಕು ಗಂಟೆಗೆ ತುಂಬಕ್ಕೆ ಹದಿನೈದು ಪರ್ಸೆಂಟ್ ಅಂತ ಕಂಡೀಷನ್ ಕರಾರ್ ಮ್ಯಾಗ ಅವತ್ತು ನಾನು ಅವತ್ತು ನಾನು ಬೀಡ್ದಾರಿದ್ದೆ. ನಾನು ಎರಡು ಸಾವಿರ ರೂಪಾಯಿ ತುಂಬಿ ಅವತ್ತು ಬೇಕಾದ್ರೆ ಪಾವತಿ ನಾನು ನಿಮ್ಗೆ ಕೊಡ್ತೀವಿ, ನಮ್ಮ ಕಡೆ ಅದಾವ ಅವತ್ತು ತುಂಬಿದ ನಾವು ತಗೋತೀವಿ ಅಂತ ನಾವು ಬೀಡ್ದಾರಿದ್ದು.
ಈಗ ನೀವು ತೊಗೊಂತೀನಿ ಅಂತ ಹೇಳಿದ್ರೆ
ನಲ್ವತ್ತೈದು ಲಕ್ಷ ಮಟ್ಟ ನಾನು ಬೀಡ್ ಮಾಡಿದ್ದೆ ಅವತ್ತು.
ಐವತ್ತೊಂದಕ್ಕೆ ಆಗಿದ್ದಕ್ಕೆ ನೀವು ಹಿಂದಕ್ಕೆ ಸರ್ಕಂದ್ರಿ.
ನಾವು ಏನು ಸರ್ದೀವಿ ನಮ್ಮ ನಮ್ಮ ಯೋಗ್ಯತೆ ಅನುಸಾರವಾಗಿ ನಾನು ನಲವತ್ತೈದು ಲಕ್ಷಕ್ಕೆ ನಾನು ಅವತ್ತು ಬೀಡ್ ಮಾಡಿದ್ದೆ. ನಾ ಐವತ್ತೊಂದಕ್ಕೆ ಈ ಯಾರು ಹೇಳಿ ಸರ್ ಐವತ್ತೊಂದು ತೊಗೊಂಡಾರಲ್ಲ
ಯಾರು ಅವ್ರು ತೊಗೊಂಡ್ರು ಐವತ್ತೊಂದಕ್ಕೆ? ಯಾರು ಯಾರು ಸರ?
ಹೇಳ್ರಲ್ಲ, ಹೇಳ್ತಾರೆ ಗೊತ್ತಲ್ಲ.
ಹೇಳಿ.
ಐವತ್ತೊಂದು ಲಕ್ಷ ರೂಪಾಯಿಗ ಸಿದ್ದು ಭದ್ರ ಶೆಟ್ಟಿ ಅಂತ ರಕ್ಕಸಿಗೆಯವರು ಅವ್ರು ಬಿಡ್ ಮಾಡಿದ್ರು ಸರ್.
ಹ್ಞೂ
ಬಿಡ್ ಮಾಡಿ ಅವ್ರ ದುಡ್ಡು ಹದಿನೈದು ಪರ್ಸೆಂಟೇಜ್ ದುಡ್ಡು ತುಂಬದೇ ಇದ್ದ ಕಾರಣಕ್ಕೆ ಅವತ್ತಿನ ದಿನ ಅದನ್ನ ಮುಟ್ಟುಗೋಲು ಹಾಕೊಂಡು ಅದನ್ನ ಕ್ಯಾನ್ಸಲ್ ಮಾಡಿದ್ವಿ ಹರಾಜು. ಅದು ಅಕಸ್ಮಾತ್ ಅವ್ರಿಗೆ ದುಡ್ಡು ತುಂಬಿದ್ರೆ ಅವ್ರಿಗೆಲ್ಲ ನೋಟಿಸ್ ಎಲ್ಲ ಹೋಗ್ತಿದ್ವು ಅಷ್ಟೇ.
ಹ್ಞೂ ಅದಕ್ಕೆ ನೋಟಿಸ್ ಕಳ್ಸಿಲ್ಲ ನೀವು?
ಮಂಗಳೂರು.
ಯೋಗ್ಯತೆ ಇತ್ತಂದ್ರೆ ನಿಮಗೆ ಕೇಳೋದಿತ್ತಪ್ಪ ಅಂತಂದ್ರೆ ಮತ್ತೆ ಐವತ್ತೊಂದು ಲಕ್ಷ ರೂಪಾಯಿ ಹರಾಜು ಯಾಕೆ ಮಾಡ್ಬೇಕು ಆ ವ್ಯಕ್ತಿ?
ಸರ್, ಅದು ಅವ್ರಿಗೆ ಬಿಟ್ಟಂತ ಈಗ ಸರ ಬಂದವ್ರಿಗೆ
ಸರ್ ಆರು ಅಲ್ಲ, ನೀವು as a is officer but others chain ಒಳಗೆ ನಾನು ಇದ್ದಪ್ಪ ಅಂದ್ರೆ ಒಂದು ದಿವಸ ಮಾಡ್ತಿದ್ರಿ ನೀವು.
ಈಗ ಈಗ ನೀವು ಕೇಳಿವೆಲ್ಲ ಎಲ್ಲ ತೊಗೊಂಡಿವಿಲ್ಲ,
ಏನು ಮಾತಾಡ್ಬೇಡ
ಅವನು ಆಸ್ ಎ ಬ್ಯಾಂಕ್ ಬ್ಯಾಂಕಿನ ಸಿಬ್ಬಂದಿ, ನಿಮ್ಮ ಜೊತೆ ಸಂಪರ್ಕ ಇದ್ದಂಥ ವ್ಯಕ್ತಿ, ಅವನ ನೀವು ವೈಯಕ್ತಿಕವಾಗಿ ಅವಾಗ ಪ್ರೋತ್ಸಾಹ ನೀಡಿ ಬಿಟ್ರಿ ಅಂತ ನಾನು ನಿಮ್ಮ ಅಪೋ ಇದು ಮಾಡ್ತೀನಿ,
ಮಾಹಿತಿ ತೊಗೊಂಡ ಬಿಟ್ಟಿವಲ್ಲ.
ಸರ. ಇದು ಐತಿ ಒಂದು ಮಾತು ಸರ.
ಕಂಪೇರ್ ಮಾಡ್ತೀನಿ. ವೈಯಕ್ತಿಕವಾಗಿ ನೀವು ನಿಮ್ಮ ನಿಮ್ಮ ಅವರ ವೈಯಕ್ತಿಕ ಸ್ನೇಹ ಸಂಬಂಧದೊಳಗೆ ಅವ್ರಿಗೆ ನೀವು ಬಿಟ್ಟಿರಿ. ಇವತ್ತು ನಾನು ಆ ಬೀಡ್ದಾರಿದ್ದೆ, ನಾನು ಅವತ್ತು ತೋತಿದ್ದೆ.
ಹೌದು.
ಅವ ಕೇಳಿದಂಥ ವ್ಯಕ್ತಿ ಇಪ್ಪತ್ತು ಲಕ್ಷ ಕೇಳಿದ ವ್ಯಕ್ತಿ ಒಮ್ಮೆ ಐವತ್ತೊಂದು ಲಕ್ಷ ಕೇಳಿದ.
ಹಾ.
ನಾವು ಹತ್ತು ಸಾವಿರ ಐದು ಸಾವಿರ ಒಂದು ಲಕ್ಷಕ್ಕೆ ನಾವು ರೈತರು ಒಂದೊಂದು ರೂಪಾಯಿಗೆ ವಿಚಾರ ಮಾಡಿ ನಾವು ಕೇಳಕತ್ತಿದ್ವಿ. ಇಪ್ಪತ್ತೊಂದು ಸಾವಿರ ರೂಪಾಯಿ ಕೇಳಿದ ವ್ಯಕ್ತಿ ಐವತ್ತೊಂದು ಲಕ್ಷ ರೂಪಾಯಿ ಕೇಳಿದ. ಆವಾಗ ನೀವು ನಿಮ್ಮ ಅನುಕೂಲಕ್ಕೆ ಮೂಲತವಾಗಿ ಮೊದಲ ನಿಮ್ಗೆ ಗೊತ್ತಿತ್ತು ಈ ವಿಷಯ, ಈ ವಿಷಯ ನಿಮ್ಮ ಮೊದಲ ಗೊತ್ತಿತ್ತು.
ಹಾ.
ಇದು ಹರಾಜ್ ಕ್ಯಾನ್ಸಲ್ ಆಕಿತ್ತು, ಹರಾಜ್ ಕ್ಯಾನ್ಸಲ್ ಮಾಡ್ಬೇಕಂತ ಅವ್ರು ಫೋನ್ ಮಾಡಿ ಕರೆಸ್ತಾರೆ. ನೀವು ನಮಗೇನು ಗೊತ್ತಿಲ್ಲ. ಆ ಐವತ್ತೊಂದು ಲಕ್ಷ ರೂಪಾಯಿ ಈ ರೈತರಿಗೆ ನೀವು ಕೊಡ್ತೀರ, ಯಾರು ಕೊಡ್ತಾರ, ನಿಮ್ ಜವಾಬ್ದಾರಿ ಒಪ್ಪಿಸ್ತೀವಿ. ಅವ್ರ ಊರ್ನಾರ ಹಾಕ್ರಿ, ಅವ್ರ ರೊಕ್ಕ ಕೊಡ್ರಿ. ಅವ್ರು ಹೆಣ್ಣು ಮರ್ಯಾದೆ ಹೆಂಗ್ ಜನಕ್ಕಿತ್ತು
ನಾ ಹೇಳ್ತೀನಿ ಕೇಳ, ನೀನು ಬಂದು ನಮಗ ಇಲ್ಲರಿ ಅವ್ರ ಮನ್ಯಾಗ ಹೆಣ್ಮಕ್ಳು ಊರ್ಲ್ ಹಾಕೊಂತೀನಿ, ನಾನು ಸಾಯ್ತೀನಿ, ಅದನ್ನ ಮಾಡಿದ್ದಕ್ಕ ನಾ ಹೊಲ ತಗೊಳೋದಿಲ್ಲ, ನಾನು ಎರಡ್ ಸಾವಿರ ರೂಪಾಯಿ ಮುಟ್ಗೋಲ್ ಹಾಕೋರಿ ಅಂತೇಳಿ ಅವ ಭದ್ರ ಶೆಟ್ಟಿ ಬಂದು ಭದ್ರ ಶೆಟ್ಟಿ ಬಂದು ಎಲ್ಲ ಸೇಲ್ಸ್ ಆಫೀಸರ್
ಯಾರು ಹೇಳಿದ್ರಿ ಸರ? ಅವನು ಇವನು ಹೆಂಡತಿ ಒಂದ್ ನಿಮಿಷ ಹೊಲ ಲೀಲಾವ ಹೊತ್ನ್ಯಾಗ ಇವನು ಹೆಂಡತಿ ನಿಮ್ ಮುಂದೆ ಬಂದು ಹೊಲ ಲೀಲಾ ಅಂತಂದ್ರ ಉರ್ಲ್ ಹಾಕೊಂಡಿತ್ತೆ ಅಂತ ನಿಮ್ಮ ಸರಿ ನಿಮ್ಮ ಮುಂದೆ ಸರಿ ಹೇಳಕಿ.
ನಮ್ಮ ಮುಂದ ನಮ್ಮ ಮುಂದ ನಾ ಹೇಳ್ತೀನಿ ಕೇಳ.
ಒಂದು ನಿಮಿಷ ನಿಮ್ಮನ್ನ ಕೇಳ್ತೀನಿ ನಾನು.
ನಾ
ಈಗ ಭದ್ರ ಶೆಟ್ಟಿ ಮುಂದೆ ಹೇಳತ್ತು ಏನ್ ಸಾಕ್ಷಿ ಐತಿ ನಿಮ್ಮ ಮುಂದೆ?
Sales officer
sales ಆಫೀಸರ್ ಆಸ್ ಅವರು ನೌಕರದವ್ರು, ಅವ್ರು ನೌಕರದವ್ರು, ಅವ್ರು ಹೊಂದಾಕ್ಯಾರ ರೊಕ್ಕ ತಿಂದು ಇದನ್ನ ಕೆಲಸ ಮಾಡಕತ್ತಾರ.
sir ಈಗ ಸರ ಸರ ಈಗ
ಸೇಲ್ಸ್ ಆಫೀಸರ್ ಬುಕ್ ಆಗ್ಯಾರ,
ಸರ್ ಸರ್ ಆಯ್ತು sir.
ಸತ್ತಡಿ
ಸೇಲ್ಸ್ ಆಫೀಸರ್ ಬುಕ್ ಆಗ್ಯಾರ.
Sir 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 ಆಯ್ತು,
ಸತ್ತಡಿ ಅವ ಮಾತಾಡ್ತಾರೆ.
ನೀ ಮಾತಾಡ ಮಾತಾಡ ಮಾತಾಡ.
ಒಂದನೇ ಸಲ ಹರಾಜಾದ ನಾನು ನಿಂತು ಉರ್ಲಾಕೋತ ಹೇಳಿದ್ವಿ ಪತ್ರ ಸಿಟ್ಟಿ ಮಣಿ ಒಂದ.
ಹಾ.
ಎರಡನೇ ಸಲ ಹೊಲ ಹರಾಜಾಗೈತಲ್ಲ, ಇಲ್ಲ ಉರ್ಲ ಹಾಕೊಂಡ್ಬೇಕಿದೆ
ಹಾಕೋ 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 ಹಾಕೋ.
ಅಷ್ಟೇ. ತೊಂಬ ಎಣ್ಣೆ ತಗೊಂಬರ್ರಿ. ಏ ಮೀಡಿಯಾದಲ್ಲಿ ಇನ್ನೂ ಅದಾರ, ಹೋಗುದ್ರು ಹೋಗು.
ಇದಕ್ಕ ಪರಿಹಾರ ಕೊಡ್ರಿ.
ಹಂಗಲ್ಲ, ನಾವ್ ಯಾರ್ದು
ಸರ ನಿಮ್ಮ ಬಾಯಿಲೆ ಬರ್ತೈತಿ, ಹಾಕೋ ಅಂತ
ನಾವು
ಅಲ್ಲ ಅಲ್ಲ, ಹಂಗಲ್ಲ.
ಏನಾಕೈತ್ರಿ ಸರ?
ಯಾವುದೇ ವೈಯಕ್ತಿಕ
ನಿಮ್ಮ ಬ್ಯಾಂಕಿನ
ಆ- ಆ- ನಾವು
ವೈಯಕ್ತಿಕ
ನೀವು ಬ್ಯಾಂಕಿನ ಮೆಂಬರ್ಗ ಈ ತರ ಹಾಕೋಬೇಡ ಅಂತ ಹೇಳ್ಬಾರ್ದು ನೀವು.
ನಾವು ನಾವು ಅಲ್ಲ, ನಾವು ಎಷ್ಟು ಕೈ ಮುಗಿದು ಕಾಲು ಮುಗಿದು ಹೇಳಿವಿ.
ನೀವು ಹಾಕೋ ಅಂತ ಸರ, ಹಾಕೋ ಅಂತ ಹೇಳ್ಬಾರ್ದು.
ಕೈ
ಹಾಕೋ ಒಂದು
ಸರ್,
ಕೇಳು ಕೇಳು.
ಸದಸ್ಯ ಹಾಕೋ ಅಂತ ಎಲ್ಲಿ ಹೋಗ್ತೀರಿ?
ಒಂದ್ ನಿಮಿಷ.
ಅಲ್ಲ, ಬ್ಯಾಂಕಿನ
ಅಲ್ಲ ಅಲ್ಲ, ಅಲ್ಲ.
ಸರ
ಹೋದ್ ಸರಿ ಬನ್ನಟ್ಯಾಗ ಬಂದಾಗನು ಹಿಂಗ ಹೇಳಿದ.
ಸರ
ಬನ್ನಟ್ಯಾಗ ಬಂದಾಗನು ಇದ ಮಾತು ಹೇಳಿದ.
ಏನ್ ಹೇಳಿದ?
ಹೊರಗೆ ನಿಂತು ಒಳಗ್ ಕೇಳಕ್ ಒಳಗ್ ಕೇಳಕ್ ಅವತ್ತು ಇದನ್ನ
ಅಲ್ರಿ, ಒಂದ್ ನಿಮಿಷ. ಒಂದ್ ನಿಮಿಷ.
ಅವತ್ತು
ನೀವು ಬ್ಯಾಂಕ್ ಏ ಒಂದ್ ನಿಮಿಷ, ಒಂದ್ ನಿಮಿಷ, ಏ ಒಂದ್ ನಿಮಿಷ.
ನಿಮ್ಮ ಮನೆ ಒಳಗೆ ನೀ ಏನ್ ಮಾಡ್ತಿದ್ದಿ? ನೀ ಏನ್ ಮಾಡ್ತಿದ್ದಿ ಹೇಳು.
ನೀವು ಬ್ಯಾಂಕ್ನವರು ಜಾರ್ಕೊಳಕ್ ಹೋಗ್ಬ್ಯಾಡ್ರಿ, ಬ್ಯಾಂಕ್ನವರು ಜಾರ್ಕೋಬ್ಯಾಡ್ರಿ.
ಹಾ.
ಒಬ್ಬಗ ನ್ಯಾಯ ಒದಗಿಸ್ರಿ.
ಆಯ್ತು
ಇಲ್ಲ ನೀವು ಕೊಡ್ರಿ ರೊಕ್ಕ, ನೀವು ಕೊಡ್ರಿ, ಮಾರ ಕೊಡ್ರಿ, ನೀವು ಕೊಡ್ರಿ.
ಅದು ಐವತ್ತೊಂದು ಲಕ್ಷ ಮಾರಾಟ ಮಾಡಿರಲ್ಲ,
ಆಯ್ತು. ಅದ್ರ ಬಗ್ಗೆ ಹೈಯರ್ ಈಗ ಅವ್ರ ಆಫೀಸ್.
ಹಿಡೋಳಿ ಬರುತ್ತೆ ಎಪ್ಪತ್ನಾಲ್ಕು ಬಾರ್ ಎರಡು, ಮೂರು ಎಕರೆ ಹನ್ನೊಂದು ಗುಂಟೆ, ಮೂವತ್ತು ಬಜಾರ್ ಪತ್ತಿನ ಸಹಕಾರ ಸಂಘದೊಳಗೆ ಮೂವತ್ತೇಳು ಸಾವಿರ ಜಾಮೀನು ಸಾಲ, ಆಸ್ತಿ ಬದ ಸಾಲ ಇಲ್ಲ.
ಹಾಂ ಹಾಂ ಯಾವಾಗ ತೊಗೊಂಡಿದ್ರಿ?
ಇದು ಹತ್ತು ವರ್ಷ ಆಗಿರ್ಬೋದು, ಸತ್ಯ ಹೇಳ್ತೀನಿ.
ಹಾಂ ಹಾಂ
ಅದು ಪೂಜಾ ಡಾಕ್ಟರ್ ಡೈರೆಕ್ಟ್ ಸುಮ್ಮನೆ ನಾವು ಕೆಲಸ ಮಾಡೋದಕ್ಕೆ ಏನೋ ಕೊಡಿಸಿದ್ರು ಅವರು. ನಮ್ಮದು ತ್ರಾಸಿತ್ತು, ಕೊಟ್ಟಿಲ್ಲ. ಆದ್ರೆ ನಮ್ಮದು ಹರಾಜು ನೋಟಿಸ್ ಕಳಿಸಿದ್ರು. ಹರಾಜು ನೋಟಿಸಿಗೆ ನಾವೆಲ್ಲವ್ರಿಗೆ ಅವ್ರು ಏನು ಕೇಳಿ ಎಲ್ಲ ಡಾಕ್ಯುಮೆಂಟ್ಸು ಸಬ್ಮಿಟ್ ಮಾಡೀನಿ. ನಮ್ಮ ತಾಯಿಯವ್ರ ಸಹಿ ಅಂದರು ಸಹಿ ಕೊಡ್ಸಿರಿ. ನಮ್ಮ ಹೊಲ ತೋರ್ಸಂದ್ರು ಹೊಲ ಜಿ ಪಿ ಎಸ್ ಮಾಡ್ಕೊಂಬಂದಾರ. ಹೊಲ ಹೊಳ್ಳಿ ಇಪ್ಪತ್ತ್ಮೂರು ಒಂದು ಎರಡು ಸಾವಿರ ಇಪ್ಪತ್ತೈದಕ್ಕೆ ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘ ಬನ್ನಿಹಟ್ಟಿ ಹತ್ತು ಗಂಟೆಗೆ ಹರಾಜಾಗಿದೆ. ಹರಾಜು ಆಗಿದೆ, ಎಲ್ಲ ಹರಾಜು ಬಿಡಿದವರು ಬಂದಾರೆ. ಐವತ್ತೊಂದು ಲಕ್ಷ ಹರಾಜಾಗಿದೆ. ಹೊಳ್ಳಿ ನಮಗೆ ಅವರು ಒಂದು ತಿಂಗಳು ನೀವು ಹೊಲ ಬೇಕಂದ್ರೆ ಹರಾಜು ಕೂಗಿದವ್ರಿಗೆ ನೀ ಐದು ಪರ್ಸೆಂಟ್ ಹಾಕಿ ಕೊಡಬೇಕು, ಎರಡು ಲಕ್ಷ ಐವತ್ತು ಸಾವಿರ ನೀ ಕಟ್ಟಬೇಕಂದ್ರು. ನನ್ನ ಕೈಯಲ್ಲಿ ಶಕ್ತಿ ಇಲ್ಲ, ನಾ ಕಟ್ಟಿಲ್ಲ. ಹಿಡ್ದವರು ಅಮೌಂಟ್ ಅವತ್ತರ ಸಾಯಂಕಾಲ ಹದಿನೈದು ಪರ್ಸೆಂಟ್ ಹಾಕಬೇಕು. ಹೊಲ ಕೂಗಿದವರು ಸಾಯಂಕಾಲ ಆ ಅಮೌಂಟು ಸರ್ಕಾರಿ ಅಕೌಂಟಿಗೆ ಹೋಗಿಲ್ಲ. ಹೊಳ್ಳಿ ಮತ್ತು ಆರು ತಿಂಗಳ ನಂತರ ಹರಾಜು ನೋಟಿಸ್ ಆದರೆ ಹೊಳ್ಳಿ ಹರಾಜಾಗಿದೆ. ಇವತ್ತು ಬಿಡ್ ಕ್ಯಾನ್ಸಲ್ ಆಗಿದೆ. ನನಗೆ ಅನ್ಯಾಯ ಆಗಿದೆ, ನನಗೆ ಪರಿಹಾರ ಕೊಡಬೇಕು.
ಇದು ಯಾವಾಗ ಹರಾಜಾಗಿತ್ತು ಇದು?
ಇದು ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದು.
ಇವತ್ತೊಂದು ಲಕ್ಷ.
ಹಾಂ,
ಐವತ್ತೊಂದು ಲಕ್ಷ.
ಇದು ಇವತ್ತ.
ಹಾಂ, ಇವತ್ತು ಹರಾಜಾಗೈತೆ.
ಇವತ್ತು ಹೊಳ್ಳಿ ರಿಟರ್ನ್ ಮತ್ತೆ ಎರಡನೇ ಸಲ ಹರಾಜು ಮಾಡೀನಿ.
ಹಾಂ, ಎಷ್ಟಕ್ಕೆ ಹರಾಜಾಗೈತೆ ರೀ?
ಆಗಿಲ್ಲ.
ಹರಾಜಾಗಿಲ್ಲ, ಬಿಟ್ಟು ಕ್ಯಾನ್ಸಲ್ ಆಗಿದೆ, ಯಾರು ಬಂದಿಲ್ಲ.
ಬಿಡ್ಕೆ ಯಾರೂ ಬಂದಿಲ್ಲ.
ಒಂದೇ ಸಲ ಕಿಮ್ಮತ್ತು ಇರ್ತೈತಿ ಹರಾಜಾಗೈತೆ ಅಂದ್ರೆ.
ಹ್ಞೂ
ಬಂದು ನಾಟಕ ಮಾಡಿ ಹಿಡಿದು ಗಾಟ ಏನೋ ರಾಜಕೀಯ ವ್ಯಕ್ತಿ ಬಂದ್ರೆ ಏನೋ ಬರೋದು ಹೋಗೋದು ಕೂಗೋದು, ಇದನ್ನು ಹುಚ್ಕ ಸೊಳ್ಳೆ ಮಕ್ಕಳನ್ನ ತೋಳ ರಸ್ತೆ ಹಿಡಿಯಾರ ಅಂತ ಯಾರು ಬಂದಿಲ್ಲ.
ಹ್ಞೂ ಹ್ಞೂ
ನನಗೆ ಅನ್ಯಾಯ ಆಗೈತಿ, ನನಗೆ ಅನ್ಯಾಯ ಆಗೈತಿ, ನನ್ನ ಮಾನಸ ಮೊಕದ್ದಮೆ ಆಗೈತಿ, ನನಗೆ ಅನ್ಯಾಯ
ನಿಮ್ಮ ಬ್ಯಾಂಕಿನ
ಹ್ಞೂ.
ಪರಿಹಾರ ಮಾಡಿಕೊಡ್ಬೇಕು.